ನಮಸ್ಕಾರ ವೀಕ್ಷಕರೇ, ಏಳು ಕೋಟಿ ಎತ್ತಿನ ಬಂಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ. ಪ್ರಿಯ ವೀಕ್ಷಕರೇ, ನಾವು ಇಂದು ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಹಕ್ಕಂಡಿ ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮದ ವಿಶೇಷತೆ ಏನಪ್ಪಾ ಅಂದ್ರೆ, ಪ್ರತಿ ಭಾರತ ಹುಣ್ಣಿಮೆಯ ದಿವಸ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಅಂದ್ರೆ ಪ್ರತಿ ವರ್ಷ ಆ, ಭಾರತ ಹುಣ್ಣಿಮೆ ಆಗಿ ಎರಡು ದಿನ ಆಗುವಂತ ಶ್ರೀ ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವ ಕಾರ್ಯಕ್ರಮಕ್ಕೆ ತೆರಳುವಂತ ಈ ಹಕ್ಕಂಡಿ ಗ್ರಾಮದ ಭಕ್ತರು ಎತ್ತಿನ ಗಾಡಿ, ಬೈಕ್ ಹಾಗೂ ಟ್ರ್ಯಾಕ್ಟರ್ಗಳ ಮುಖಾಂತರವಾಗಿ, ವಿಶೇಷವಾಗಿ ಆ, ಕೆಲವರು ಪಾದಯಾತ್ರೆ ಮುಖಾಂತರವಾಗಿ ಶ್ರೀ ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವಕ್ಕೆ ಹೋಗ್ತಾ ಹೋಗೋದು ಒಂದು ರೂಢಿಯಾಗಿದೆ. ಅದರಂತೆ ಈ ಒಂದು ಅಕ್ಕಂಡಿ ಗ್ರಾಮದ ಆ, ಪ್ರತಿಯೊಬ್ಬ ಅಂದ್ರೆ ಶೇಕಡವಾರು ಅರವತ್ತರಷ್ಟು ಆ, ಅಕ್ಕಂಡಿ ಗ್ರಾಮದಿಂದ ಆ, ಮ- ಎತ್ತಿನ ಗಾಡಿಗಳು ಹೋಗ್ತಿರೋದ್ರಿಂದ ಈ ಅಕ್ಕಂಡಿ ಗ್ರಾಮದ ಶ್ರೀ ಮೈಲಾರಲಿಂಗೇಶ್ವರನ ವಿಶೇಷತೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಒಂದು ಎತ್ತಿನ ಗಾಡಿ ವಿಶೇಷ ಏನು, ಅದು ಎಷ್ಟು ವರ್ಷದಿಂದ ಹೋಗ್ತಾ ಇದೆ ಅನ್ನೋದನ್ನ ಈ ಗ್ರಾಮಸ್ಥರಾದ ಆ, ಶ್ರೀ ಬಂಜಿಗೋಳ ಚನ್ನಪ್ಪನವರು ಇದ್ದಾರೆ. ಅವರು ಆ, ತಮ್ಮ ಒಂದು ಅಭಿಪ್ರಾಯವನ್ನ ಹೇಳ್ತಾರೆ. ನಮಸ್ಕಾರ ಚನ್ನಪ್ಪನವರೇ, ಆ, ಎಷ್ಟು ವರ್ಷದಿಂದ ನೀವು?
ನಮ್ಮ ಅಜ್ಜ ಅಮ್ಮನ ಕಾಲದಿಂದನೂ ಹೋಗ್ತಾ ಇದ್ದೀವಿ ರೀ. ಹೋಗಿ ಮೂರು ದಿನ ಅಲ್ಲಿ ಪರಿಹಾರ ಹೊಡೆದು ಕಾಣಿಕೆ ಕೇಳ್ಕೊಂಡು ಬರು ಮಾಡಿಕೊಂಡು
ಅಂದ್ರೆ ಪ್ರತಿ ವರ್ಷನೂ ಅಕ್ಕಂಡಿ ಗ್ರಾಮಸ್ಥರೆಲ್ಲರೂ ಹೋಗುವಂತ ರೂಢಿ.
ಪ್ರತಿ ವರ್ಷನೂ ಪ್ರತಿ ವರ್ಷನೂ ಹಕ್ಕಂಡಿ ಗ್ರಾಮಸ್ಥರು ಎಲ್ಲ ಗ್ರಾಮಸ್ಥರು ಹೋಗ್ತಾರೆ.
ಆ, ಈ ವರ್ಷ ಎಷ್ಟು ಎತ್ತಿನ ಬಂಡಿ ಹೋಗ್ತಾ ಇದೆ?
ಈ ವರ್ಷ ಒಂದು ಹನ್ನೆರಡರಿಂದ ಹದಿಮೂರು ಬಂಡಿ, ಒಂದು ನಲ್ವತ್ತು ಟ್ಯಾಕ್ಟ್ರಿ, ಒಂದು ಬೈಕ್ ಅಂತೂ
ರೈಟ್. ಅದೇ ರೀತಿಯಾಗಿ ಪಾಟೀಲ್ ನಾಗನಗೌಡರು ಇದ್ದಾರೆ, ಅವರು ಏನ್ ಹೇಳ್ತಾರೆ?
ನಮಸ್ಕಾರ.
ಆ, ನಮಸ್ಕಾರ.
ನಮ್ಮ ಊರಾಗ ಯಾವುದೇ ಕಾರಣಕ್ಕೂ ಈ ಜಾತ್ರೆಯನ್ನು ಮರೆಯೋದಿಲ್ಲ. ಇದು ನಮ್ಮ ಅಜ್ಜ ಅಮ್ಮನ ಕಾಲದಿಂದನೇ ಬಂದಿರೋದು. ಇದು ಈ ವರ್ಷ ಅದ್ದೂರಿಯಾಗಿ ನಡೆಯಕತ್ತಿದೆ. ನಲವತ್ತೇಳು ಟ್ಯಾಕ್ಟ್ರಿ, ಒಂದು ಹದಿನೈದು ಇಪ್ಪತ್ತು ಬಂಡಿ, ಮತ್ತೆ ನೂರ ಎಂಟು ಸೈಕಲ್ ಮೋಟರ್ ಬೈಕ್. ಏನು ವಿಚಿತ್ರ ಅಂದ್ರೆ ಮೈಲಾರಿಂಗಪ್ಪ ಅಂದ್ರೆ ನಮ್ಮೂರಾಗ ಹುಟ್ಟಿ ಅನ್ನಂಗ ಆಗಿದೆ ನಮ್ಮ ಮನದಲ್ಲಿ.
ನೀ- ನೀ- ನೀವು ಸಹ ಮೈಲಾರಲಿಂಗನ ಭಕ್ತರ?
ಎಲ್ಲ ಭಕ್ತರೇ ನಾವೆಲ್ಲ. ಮೈಲಾರಿಂಗಮ್ಮ ಏಳು ಕೋಟಿ ಮೈಲಾರಿಂಗಪ್ಪ ಇರೋದ್ರಿಂದ ನಾವ್ ಇರೋದೆಲ್ಲ.
ಆ, ಇವತ್ತು ಹೋಗಿ ಕಾಣಿಕೆ ಆದ ನಂತರ ಎಷ್ಟು ದಿನ ಅಲ್ಲಿ ನೀವು ವಾಸ?
ಮೂರು ದಿನ ಇರ್ತೀವಿ.
ಹಾ, ಅಲ್ಲಿ.
ಶನಿವಾರ, ಇವತ್ತು ಯಾವ ಬುಧವಾರ, ಬುಧವಾರ, ಗುರುವಾರ,
ಹೌದು.
ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ.
ಶುಕ್ರವಾರ, ಶನಿವಾರ ಮೂರು ಗಂಟೆಗೆ ಅಲ್ಲಿ ಬಿಡ್ತೀವಿ ನಾವು.
ಹಾ, ಅಲ್ಲಿ ಏನೇನ್ ಕಾರ್ಯಕ್ರಮ ಮಾಡ್ತೀರಿ?
ಎಲ್ಲ ಬ- ಇದು ಡೋಣಿ ತುಂಬಿಸ್ತೀವಿ, ಪರ್ವ ಮಾಡ್ತೀವಿ, ಕಾಣಿಕೆ ಕೇಳಿ ಎಲ್ಲ ಜಾತ್ರೆ ಎಲ್ಲ ಇದು ಎಲ್ಲ ಇದು ಮಾಡೇ ಬರ್ತೀವಿ ನಾವು.
ನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಹಕ್ಕಂಡಿ ಗ್ರಾಮದ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರೆಯ ಪ್ರಯುಕ್ತ ಮೈಲಾರದಲ್ಲಿ ಕಾರ್ಣಿಕೋತ್ಸವ ಜರುಗುವುದರಿಂದ ಹಕ್ಕಂಡಿ ಗ್ರಾಮದಿಂದ ಮೈಲಾರಲಿಂಗೇಶ್ವರ ಜಾತ್ರೆಗೆ ಬಂಡಿಗಳು ಮತ್ತು ವಾಹನಗಳು ಜನದಟ್ಟಣೆಯಿಂದ ಸಾಗ್ತಾ ಇವೆ, ವಿಜೃಂಭಣೆಯಿಂದ ಸಾಗ್ತಾ ಇದ್ದಾವೆ. ಏಳು ಕೋಟಿ ಏಳು ಜರುಗೋದ್ರಿಂದ ಭಾರತ ಹುಣ್ಣಿಮೆಗೆ ಮೈಲಾರ ಕ್ಷೇತ್ರಕ್ಕೆ ಎಲ್ಲಾ ವಾಹನಗಳು ಮತ್ತು ಎತ್ತಿನ ಬಂಡಿಗಳು ವಿಜೃಂಭಣೆಯಿಂದ ಸಾಗ್ತಾ ಇದ್ದಾವೆ. ಹಕ್ಕಂಡಿ ಗ್ರಾಮದಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಜಾತ್ರೆಯು ವಿಜೃಂಭಣೆಯಿಂದ ಸಾಗ್ತಾ ಇದ್ದು, ಸುಮಾರು ಅರವತ್ತು ವರ್ಷಗಳ ನಿರಂತರ ಇದೇ ತರ ವಾಹನಗಳು ಮತ್ತು ಎತ್ತಿನ ಬಂಡಿಗಳು ಮೈಲಾರಕ್ಕೆ ಹೋಗ್ತಾ ಇದ್ದಾವೆ. ಇಂತಹ ಒಂದು ಸುಸಮಯವನ್ನು ನೋಡಲು ನಮ್ಮ ಕಣ್ಣುಗಳು ಬಹಳ ಪುಣ್ಯ ಮಾಡಿರ್ತವೆ ಅಂತಕ್ಕಂಥ ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ನಾವು.
ಎಷ್ಟು ವರ್ಷದಿಂದ ಹೋಗ್ತಾ ಇದ್ರಿ ನೀವು?
ನಾವು ಇಪ್ಪತ್ತು ಈಗ ಒಂದು ಅರವತ್ತು ವರ್ಷದಿಂದ ಹೋಗ್ತಾ ಇದಾವೆ ಬಂಡಿಗಳು.
ನಿಮ್ಮ ಮನೆಯಿಂದ ಬಂಡಿ ಹೋಗ್ತಾ ಇದ್ದಾನೆ, ಟ್ರ್ಯಾಕ್ಟರ್ ಹೋಗ್ತಾ ಇದ್ದಾನೆ?
ಒಂದು ಬಂಡಿ, ಒಂದು ಮೂರು ಬಂಡಿ, ಮೂರು ಟ್ರ್ಯಾಕ್ಟರ್ ಹೋಗ್ತಾ ಇದಾವು, ಎರಡು ಬಂಡಿ ಹೋಗ್ತಾ ಇದಾವು ನಮ್ಮ
ಟೋಟಲ್ ಈ ಹಕ್ಕಂಡಿ ಗ್ರಾಮದಿಂದ ಎಷ್ಟು ಬಂಡಿಗಳು?
ಅಕ್ಕಂಡಿ ಗ್ರಾಮದಿಂದ ಒಂದು ಈ ಸುಮಾರು ಅಂದ್ರೆ ಇಪ್ಪತ್ತು ಬಂಡಿಗಳ ಮೇಲೆ ಹೋಗ್ತಾ ಇದಾವ, ಇಪ್ಪತ್ತೊಂದು ಈ ತರ.
ನಲವತ್ತ
ಹಾ, ಟ್ರ್ಯಾಕ್ಟರ್ಗಳು.
ಟ್ರ್ಯಾಕ್ಟರ್ಗಳು ಒಂದು ಐವತ್ತರಿಂದ ಅರವತ್ತು ಟ್ರ್ಯಾಕ್ಟರ್ಗಳು ಹೋಗ್ತಾ ಇದಾವ.
ಓಕೆ.
ಕರ್ನಾಟಕದಾಗ ಇತಿಹಾಸ ಆದಂತ ಊರು ಅಂದ್ರ ಅದು ಹಕ್ಕಂಡಿ ಸರ್.
ಹ್ಮ್ ನೀವು ಎಷ್ಟು ವರ್ಷದಿಂದ ಹೋಗ್ತಿದ್ದೀರಿ?
ನಾವು ಸುಮಾರು ಈಗ ಒಂದು ಐವತ್ತು ವರ್ಷದಿಂದ ಹೋಗ್ತೀವಿ.
ಅದಕ್ಕಿಂತ ಮುಂಚೆ ನಿಮ್ಮ ಮನೆಯವ್ರು ಹೋಗ್ತಿದ್ರ? ನೀವು ಎಷ್ಟು ವರ್ಷದಿಂದ ಹೋಗ್ತಿದ್ದೀರಿ?
ನಾವೊಂದು ಇಪ್ಪತ್ತೆರಡು ವರ್ಷದಿಂದ ಹೋಗ್ತಾ ಇದ್ವಿ.
ಹೋದಂತ ಭಕ್ತರಿಗೆ ಒಳ್ಳೇದಾಗೈತೆ ನಿಮ್ಮನ್ನು ಸೇರಿ?
ಹೋದ ಭಕ್ತರಿಗೆ ಎಲ್ಲರೂ ಒಳ್ಳೇದಾಗೈತಿ.
ಹಾ,
ಮತ್ತೆ ಮತ್ತೆ ಕಾಲ್ನಡಿಗೆ ನಡ್ಕೊಂಡು ಹೋಗೋರು ಇದ್ದಾರೆ, ಕೆಲವರು ಬಸ್ಸಿಗೆ ಹೋಗೋರು ಇದ್ದಾರೆ, ಕೆಲವರು ಬಂಡಿ ಕಟ್ಕೊಂಡು ಹೋಗ್ತಾರೆ, ಕೆಲವರು ಟ್ರ್ಯಾಕ್ಟರ್ ಹೋಗ್ತಾ ಇದ್ದಾರೆ, ಕೆಲವರು ಬೈಕಲ್ಲಿ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಸಹ ಚಲೋ ಆಗೈತಿ. ನಾವಂದ್ರೆ ಈ ಪ್ರತಿ ವರ್ಷ ಈಗ ಈ ಹೋಗ್ತಾ ಇದೀವಿ, ಯಾಕಂದ್ರೆ ನಮ್ದು ಮಂದೇವ್ರದು. ಹಾಗಾಗಿ ನಾವು ಪ್ರತಿ ವರ್ಷ ನಾವು ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದೀವಿ, ನಡ್ಕೊಂಡು ಹೋಗ್ತಾ ಇದೀವಿ.
ನಾವು ಹಕ್ಕಂಡಿ ಗ್ರಾಮದವ್ರೆ, ತಾಟಿ ಮಂಜುನಾಥ್ ಅಂತ. ಇಷ್ಟು ವರ್ಷ ಆತು ಹಡಗಲಿ ಮೈಲಾರ ಜಾತ್ರೆ ಬಂತಪ್ಪ ಹಕ್ಕಂಡಿ ಹಕ್ಕಂಡಿ ಬಂಡಿ ಅಂದ್ರೆ ಫೇಮಸ್. ಬಂಡಿ ಯಾವಾಗ ಇರ್ಬೇಕು, ಹಕ್ಕಂಡಿ ಯಾವಾಗ ಹೆಸರು ಐತೆ ಅಲ್ಲಿ ಮೈಲಾರ ಜಾತ್ರೆಗಾಗಲಿ ಮೈಲಾರ ಇದಕ್ಕಾಗಲಿ.
ಅವನ
ಹಡಗಲಿ ಮಟ್ಟ ನಮ್ಮೂರ ಹೆಸರು ಅದು. ಇದು ಇರ್ಲಿ ಒಟ್ಟು ಇದು ವರ್ಷ ಎತ್ತಿನ ಕೈ ನಮ್ಮೂರ ಈ ಬಂಡಿ ವಿಷಯದಾಗ.
ಎಷ್ಟು ವರ್ಷದಿಂದ ಹೋಗ್ತಾ ಇದೀರಿ ನೀವು?
ಒಂದು ಸುರೇಶ್ ಯಜಮಾನರಿಂದ ಒಂದು ಐವತ್ತು ವರ್ಷದಿಂದ ಹೋಗ್ತಾ ಇದ್ವಿ.
ಹಾ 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 ಈ ವರ್ಷ ಎಷ್ಟು ಬಂಡಿ ಹೋಗ್ತದಾವ?
ಈ ವರ್ಷ ಒಂದು ಹನ್ನೆರಡು ಬಂಡಿ ಹೋಗ್ತಾರೆ.
ಓಕೆ. ಟ್ರ್ಯಾಕ್ಟರ್ಗಳು?
ಟ್ರ್ಯಾಕ್ಟರ್ ಒಂದು ನಲವತ್ತು.
ಹ್ಮ್ ಓಕೆ ಓಕೆ, thank you ರೀ. ಕೇಳಿರಲ್ಲ ವೀಕ್ಷಕರೇ, ಇದಿಷ್ಟು ಹಕ್ಕಂಡಿ ಗ್ರಾಮದ ಮನದಾಳದ ಮಾತು. ಶ್ರೀ ಮೈಲಾರಲಿಂಗೇಶ್ವರನ ಜಾತ್ರೆಗೆ ಪ್ರತಿ ವರ್ಷವೂ ಈ ಹಕ್ಕಂಡಿ ಗ್ರಾಮದಿಂದ ಶೇಕಡ ಅರವತ್ತರಷ್ಟು ಜನ ತೆರಳುವಂತದ್ದು. ಅದು ವಿಶೇಷವಾಗಿ ಎತ್ತಿನ ಗಾಡಿ ಹಾಗೂ ಟ್ರ್ಯಾಕ್ಟರ್ಗಳ ಮುಖಾಂತರವಾಗಿ ಈ ಮೈಲಾರಲಿಂಗೇಶ್ವರ ಸ್ವಾಮಿ ಜಾತ್ರೋತ್ಸವ ಮತ್ತು ಕಾರ್ಣಿಕೋತ್ಸವಕ್ಕೆ ತೆರಳುವಂತಹ ರೂಢಿ ಮತ್ತು ಪದ್ಧತಿ ಶ್ರೀ ಹಕ್ಕಂಡಿ ಗ್ರಾಮದಲ್ಲಿ ಇದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಪದ್ಧತಿ ಅಥವಾ ರೂಢಿ ನನಗೆ ಗೊತ್ತಿರುವಂತೆ ಅಥವಾ ನಾನು ಅಧ್ಯಯನ ನಡೆಸಿದಂತೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ವರ್ಷಗಳ ಕಾಲದ ಹಿಂದಿನ ಕಾಲದಿಂದಲೂ ಸಹ ಈ ಒಂದು ರೂಢಿ ಮತ್ತು ಸಂಪ್ರದಾಯ ಚಾಲ್ತಿ ಇದೆ ಅಂದ್ರೆ ತಪ್ಪಾಗಲಿಲ್ಲ. ಬನ್ನಿ ಹಾಗಾದ್ರೆ ಎತ್ತಿನ ಗಾಡಿ ಯಾವ ರೀತಿ ಅಲಂಕಾರ ಆಗಿರ್ತವೆ, ಆಮೇಲೆ ಆ ಟ್ರ್ಯಾಕ್ಟರ್ಗಳು ಸಹ ಯಾವ ರೀತಿ ಅಲಂಕಾರ ಆಗಿರುತ್ತೆ ಅನ್ನೋದನ್ನ ನೋಡೋಣ. ಹ್ಮ್ ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವಕ್ಕೆ ಹಕ್ಕಂಡಿ ಗ್ರಾಮದಿಂದ ಅನೇಕ ಎತ್ತಿನ ಗಾಡಿ ಹಾಗೂ ಟ್ರ್ಯಾಕ್ಟರ್ಗಳ ಮುಖಾಂತರವಾಗಿ ಶ್ರೀ ಮೈಲಾರಲಿಂಗೇಶ್ವರನ ಭಕ್ತರು ಹೋಗಿ ಆ ಶ್ರೀ ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವನ್ನ ಕೇಳಿ ಪುನೀತರಾಗಿ ಎರಡು ದಿನ ಅಲ್ಲಿ ವಾಸ ಮಾಡಿ, ಅಂದ್ರೆ ಮೈಲಾರ ಕ್ಷೇತ್ರದಲ್ಲಿ ವಾಸ ಮಾಡಿ ಮತ್ತೆ ತಮ್ಮ ತಮ್ಮ ಅಂದ್ರೆ ಗ್ರಾಮಗಳಿಗೆ ತೆರಳ್ತಾರೆ ಅನ್ನೋದು ಈ ಒಂದು ಮೈಲಾರಲಿಂಗೇಶ್ವರ ಸ್ವಾಮಿಯ ಜಾತ್ರಾ ವಿಶೇಷ ಅನ್ನಬಹುದು. ಇದೇ ರೀತಿಯ ವಿಶೇಷ ಮತ್ತು ವಿಭಿನ್ನವಾದಂತಹ ಕಾರ್ಯಕ್ರಮಗಳನ್ನ ನಿಮ್ಮ ಗಂಗೋತ್ರಿ ಟಿವಿ ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾದ್ರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ. ಸಲಹೆ ಮತ್ತು ಸೂಚನೆಗಳಿಗೆ ಸದಾ ಸ್ವಾಗತ. ಗಂಗೋತ್ರಿ ಟಿವಿ ಇದು ನಿಮ್ಮದೇ ಚಾನಲ್ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾಮನ್ ಮಾಂತೇಶ್ ಹಿರೇಮಠ್ ಜೊತೆ ಗುರುಸ್ವಾಮಿ, ಗಂಗೋತ್ರಿ ಟಿವಿ, ಹೂವಿನಹಡಗಲಿ.